ಬೆಂಗಳೂರಿನಲ್ಲಿ ಕನ್ನಡದ ಗೋಕಾಕ್ ಚಳವಳಿ ಪ್ರಾರಂಭ ಆಗೋದಕ್ಕೆ ಡಾಕ್ಟರ್ PV ನಾರಾಯಣ್ನವರೇ ಕಾರಣ ಅನ್ನುವಂಥದ್ದನ್ನು ಬಹಳ ಜನಕ್ಕೆ ಗೊತ್ತಿಲ್ಲ. ಅದನ್ನು ನಾನು ಅಧಿಕೃತವಾಗಿ ದಾಖಲೆ ಮಾಡಿದ್ದೀನಿ. ಅದನ್ನು ಡಾಕ್ಟರ್ PV Narayan ಅಂತಂದರೆ ನನ್ನಂತಹ ಕನ್ನಡ ಕಾರ್ಯಕರ್ತರ ಪಾಲಿಗೆ ದಾರಿದೀಪ ಆಗಿದ್ದರು. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದೆ, ಗೋಕಾಕ್ ಚಳವಳಿಯ ಕಾಲದಲ್ಲಿ ನಡೆದಂತಹ ಆರಂಭ ಆದಂತಹ ಸಾಹಿತಿಗಳ ಕಲಾವಿದರ ಬಳಗ ಎಂಥ ದೊಡ್ಡ ಪರಿಣಾಮವನ್ನು ಬೀರ್ತು ತಮಗೆಲ್ರಿಗೂ ಕೂಡ ಗೊತ್ತಿದೆ. ಆ ಸಂದರ್ಭದಲ್ಲಿ ನನ್ನ ಗುರುಗಳಾದಂಥ ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಮತ್ತು ಡಾಕ್ಟರ್ PV ನಾರಾಯಣ್ನವರು ಕನ್ನಡದ ಚಳುವಳಿಯ ಕ್ಷಿತಿಜವನ್ನು ವಿಸ್ತರಿಸಿದಂಥವ್ರು, ಕನ್ನಡದ ಚಳುವಳಿಗೆ ನಿಜವಾದ ಅರ್ಥದಲ್ಲಿ ಹೊಸ ಬೆಳಕನ್ನು ತಂದುಕೊಟ್ಟಂಥವ್ರು. ಅನಕೃ ಮಾರಾಮೂರ್ತಿ ಹೇಗೆ ಕನ್ನಡದ ಚಳುವಳಿಗೆ ಒಂದು ಬಲೆ ಜೋಡಿಯಾಗಿದ್ದರು, ಹಾಗೆ ನಿನ್ನೆ ಚಿದಾನಂದ ಮೂರ್ತಿ ಮತ್ತು PV Narayan ಅವರು ಬಲೆ ಜೋಡಿ ನಮಗೆ. ಚಿದಾನಂದ ಮೂರ್ತಿಗಳ ಹತ್ರ ಎಷ್ಟೋ ಸಂದರ್ಭಗಳಲ್ಲಿ ನಾವು ಮಾತಾಡೋದಕ್ಕಾಗ್ತಿರಲಿಲ್ಲ. ಆದರೆ PV ನಾರಾಯಣ್ನವರು ಕನ್ನಡದ ಕಾರ್ಯಕರ್ತರ ಜೊತೆ ನಿಂತುಕೊಂಡು ನೇರವಾಗಿ ಹೋರಾಟವನ್ನು ಮಾಡ್ತಾಯಿದ್ರು. ಇನ್ನೊಂದು ಬಹಳ ಮಹತ್ವದ ಸಂಗತಿ ಏನು ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಕನ್ನಡದ ಗೋಕಾಕ್ ಚಳವಳಿ ಪ್ರಾರಂಭ ಆಗೋದಕ್ಕೆ ಡಾಕ್ಟರ್ PV ನಾರಾಯಣ್ನವರೇ ಕಾರಣ ಅನ್ನುವಂಥದ್ದನ್ನು ಬಹಳ ಜನಕ್ಕೆ ಗೊತ್ತಿಲ್ಲ. ಅದನ್ನು ನಾನು ಅಧಿಕೃತವಾಗಿ ದಾಖಲೆ ಮಾಡಿದ್ದೀನಿ. ಅದನ್ನು ಇಲ್ಲಿ ಜಿ ನಾರಾಯಣರು 9ನೇ ತಾರೀಕು ಏಪ್ರಿಲ್ 9ನೇ ತಾರೀಕು 82ರಲ್ಲಿ ಒಂದು ಸಭೆಯನ್ನು ಕರೆದಿದ್ದರು. ಆಗ ಧಾರವಾಡದಲ್ಲಿ ಚಳವಳಿ ಶುರುವಾಗಿತ್ತು, ಸಾಹಿತಿಗಳು ಎಲ್ಲ ಕಡೆಗಳಲ್ಲಿ ಚಳವಳಿ ಶುರುವಾಗಿತ್ತು. ಬೆಂಗಳೂರಿನಲ್ಲಾಗಿ ಚಳವಳಿ ಶುರುವಾಗಿರಲ್ಲ. ಇಲ್ಲಿ ಪ್ರಭುಶಂಕರ್ ಇದ್ದಾರೆ, ರಾಜಭವನದ ಕಾರ್ಯದರ್ಶಿ, ಅವರು ಬಂದರು, ಅವರು ಅವತ್ತಿದ್ರು. ಆಗ ಎಲ್ಲರೂ ಕೆಳಗಡೆ ಚಿದಾನಂದ ಮೂರ್ತಿಯವರು ಇವರೆಲ್ಲರೂ ಕೂತಿದ್ರು. PV ನಾರಾಯಣನು ತುಂಬ ಉದ್ವಿಗ್ನರಾಗಿ, ಸರ್ ಎಲ್ಲ ಕಡೆಗಳಲ್ಲಿ ಚಳವಳಿ ಆಗ್ತಿದೆ, ಬೆಂಗಳೂರಿನಲ್ಲಿ ಏನೂ ಆಗ್ತಿಲ್ಲ ಅಂತ ಹೇಳಿದ್ರು. ಜಿ ರಾಮಕೃಷ್ಣ ಅವರಿದ್ದಾರೆ, ಅವರೆಲ್ಲರನ್ನೂ ಕೂಡ ಅವತ್ತು ಆ ಸಂದರ್ಭದಲ್ಲಿ ಇದ್ದಂಥವ್ರು. ಅವರು ಕೊನೆಗೆ PV ನಾರಾಯಣನು ಆ ಮೇಲ್ಗಡೆ ಚರ್ಚೆ ನಡೀತಿತ್ತು, ಪಾಟೀಲ್ ಪುಟ್ಟಪ್ಪ ಅವರೆಲ್ಲ ಬಂದಿದ್ದರು. PV Narayan ಅವ್ರು ಹೇಳಿದ್ದು, ಸರ್ ಏನಾಗುತ್ತೋ ಬಿಡುತ್ತೋ ಸರ್, ಇನ್ನು 4 ದಿನ ನಾವು 13ನೇ ತಾರೀಕು ಒಂದು ಇನ್ನೇನು ಆಗದೆ ಹೋದರೆ ನಾವು ಗೋಪಾಲ್ಗೌಡ ವೃತ್ತದಲ್ಲಿ ಹೋಗಿ ಒಂದು ಧರ್ಣವನ್ನಾರನ್ನು ಕೂಡ ಮಾಡಲೇಬೇಕು ಅಂತ ಹೇಳಿದ್ರು. ಅದು ಆ 4 ದಿವಸದಲ್ಲಿ ಆಗಿನ ಕಾವಿನಲ್ಲಿ 52 ಜನ ಸಾಹಿತಿಗಳು, ರಂಶ್ರೀ ಮುಗುಳಿ, ಸಿದ್ದಯ್ಯ ಪುರಾಣಿಕ್, MV ಸೀತಾರಾಮಯ್ಯನವರಿಂದ ಹಿಡಿದು ನರಹಳ್ಳಿ ಬಾಲಸುಬ್ರಹ್ಮಣ್ಯಂವರೆಗೂ 52 ಜನ ಸಾಹಿತಿಗಳಿದ್ದರು. ನಮ್ಮಂತಹ ಕಾರ್ಯಕರ್ತರನ್ನು ಕೂಡ ಇದ್ವು. ಆ ಚಳವಳಿ ಪ್ರಾರಂಭ ಆಯಿತು. ಆ ದಿನ ಈ ಸಾಹಿತ್ಯ ಏನು ಹೆಸರೆಲ್ಲ ಏನಿರಲ್ಲ ಅವತ್ತು. ಆಗ ಕೊನೆಗೆ ಏನೊಂದು ಹೆಸರಿಡಬಹುದು ಅನ್ನುವಂಥದ್ದನ್ನು ಬಂದಾಗ ಅಲ್ಲೊಂದು ಗುಡಿಸ್ಲು ಹಾಕಿದ್ರು. ಆ ಗುಡಿಸಲನ್ನ, ಅವತ್ತು ಗುಡಿಸ್ಲೇ ಇರಲ್ಲ, ಒಂದು ಚಿಕ್ಕ ಶಾಮಿಯಾನ. ಆಗ ಒಂದು ಹೆಸರನ್ನ ಹೇಳಿದವರು ಡಾಕ್ಟರ್ PV Narayan, ಸಾಹಿತಿಗಳ ಕಲಾವಿದರ ಬಳಗ ಅಂತೇಳಿ. ಯಾಕೆಂದ್ರೆ ಇದು ಮೂರು ಕನ್ನಡದ ಅಕ್ಷರ ಅಂತೇಳಿ. ಹಾಗೆಯೇ ಅವ್ರ ಮನೆ ಹೆಸರಿಡುವಾಗಲೂ ತಂಗಾಳಿ ಕನ್ನಡವೇ ಆಗಿರಬೇಕು ಅಂತೇಳಿ ಇಟ್ಟಿದ್ರು.
ಅದಾದ ಮೇಲೆ ಒಂದು ದೊಡ್ಡ ಚಳುವಳಿಗೆ ಒಂದು ದೊಡ್ಡ ಶಕ್ತಿ ಬಂತು, ಹೊಸ ಆಯಾಮ ಬಂತು. ಅದು ಬಹಳ ದೊಡ್ಡದು. ನನ್ನಂತಹ ಕಾರ್ಯಕರ್ತ ಇಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ ಸಾಧ್ಯ ಆಗಿರೋದು ಪಿ. ವಿ. ನಾರಾಯಣ್ ಮತ್ತು ಜಿ. ರಾಮಕೃಷ್ಣ ಅವರಿಂದ. ಯಾಕೆ ಅಂತ ಹೇಳಿದ್ರೆ ಮಾತುಗಾರಿಕೆ ಶಿಬಿರ ಅಂತ ಮಾಡಿದ್ರು. ಆ ಶಿಬಿರದ ಮೊದಲ ಅಭ್ಯರ್ಥಿ ನಾನು. ಪಿ. ವಿ. ನಾರಾಯಣ್ ಒಬ್ಬ ಕೇವಲ ಹೋರಾಟಗಾರರಾಗಿ ಮಾತ್ರ ಆಗಿರಲ್ಲ, ಆ ಕಾಲಕ್ಕೆ ಸ್ಟಾರ್ ಸ್ಪೀಕರ್ ಅವರು. ನಮಗೆ ಚಿದಾನಂದ ಮೂರ್ತಿಯವರು ತುಂಬ ಆಕರ್ಷಕವಾಗಿ ಹೊಸ ಹೊಸ ಪದಗಳನ್ನ ಬಳಸಿ ಮಾತಾಡ್ತಿರಲ್ಲ. P. V. Narayan ತುಂಬ ಆಕರ್ಷಕವಾಗಿ ಮಾತಾಡೋರು. ನಮಗೆ ಎಲ್ಲೇ ಹೋಗಲಿ ನಾವು ಅವ್ರನ್ನ ಕರ್ಕೊಂಡೋಗಿರೋವು. ಇನ್ಯಾರಿಗಾರು ನಮಗೆ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿದ್ರೆ ಸರ್ ನೀವು ಮಾತಾಡಬೇಡಿ, ಆಮೇಲೆ ನಾವು ನಮ್ಮ ಮಾತು ಯಾರು ಕೇಳಲ್ಲ, ನೀವು ಮಾತಾಡಬೇಡಿ ಅಂತಿದ್ವು. ಇಂತಹ P. V. Narayan ಅವರು ಕನ್ನಡದ ಹೋರಾಟ ಮಾತ್ರ ಮಾಡಲಿಲ್ಲ, ಕನ್ನಡ ಚಳವಳಿಗೆ ಒಂದು ಹೊಸ ಆಯಾಮ ಕೊಟ್ಟರು. ಹಾಗೆ ನಿನ್ನೆ ನಾವು ಒಂದು ಕನ್ನಡದ ಕಲ್ಲಿ ಅಂತ ಒಂದು ಪತ್ರಿಕೆ ತಂದು ಅದಕ್ಕೆ ಬರೆದಂಥ ಸಂಪಾದಕಿಗಳನ್ನೇ ಈಗ ಪ್ರಕಟಿಸಿದ್ರೆ ಇಡೀ ದೇಶಕ್ಕೆ ಒಂದು ಮಾದರಿ ಆಗುತ್ತೆ. P. V. Narayan ಅವರ ಆಲೋಚನೆಗಳು ಹೇಗಿತ್ತು ಅಂತ ಹೇಳಿದ್ರೆ, ಆಗ ಕನ್ನಡದವ್ರಿಗೆ ಕೆಲಸ ಸಿಗ್ತಿರಲ್ಲ, ವಲಸೆ ಎಲ್ಲ ಪ್ರಾಬ್ಲಮ್ ಇತ್ತು, ಒಂದು ದೊಡ್ಡ ಸಮಸ್ಯೆ. ಆಗ P. V. Narayan ಈ ವಲಸೆ ಅನ್ನೋದಕ್ಕೆ ಒಂದು ಸಮಿತಿಯನ್ನೇ ಮಾಡಿ ಅಂತ ಹೇಳಿದ್ರು. ಆಗ P. V. Narayan ಒಂದು ಸಲಹೆಯನ್ನು ಕೊಟ್ಟಿದ್ರು, ದ್ವೀಪವರತ್ವ ಅಂತೇಳಿ. ಆ ದ್ವೀಪವರತ್ವದ ಪರಿಕಲ್ಪನೆ ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರೆ, ಈ ಯಾರೇ ಆಗಲಿ ಈ ರಾಷ್ಟ್ರದ ಪ್ರಜೆ ಆಗಿರ್ತಾನೆ ಅವನು, ಆದರೆ ಯಾರಿಲ್ಲಿ ಉದ್ಯೋಗ ಅರಸು ಬರ್ತಾನೆ, ಯಾರು ಆಸ್ತಿ ಮಾಡ್ತಾನೆ ಅಂಥವನು ಈ ರಾಜ್ಯದ ಒಂದು ಇದನ್ನು ತಗೋಬೇಕಾದ್ರೆ ಅವನೊಂದು ಭಾಷೆಯಲ್ಲಿ ಬರೆದು ಆ ರಾಜ್ಯದಲ್ಲಿ ಆ ರಾಜ್ಯದ ಪ್ರಜೆ ಆಗ್ಬೇಕು ಅವನು. ಇನ್ನೊಂದು ಕಡೆ ಎರಡು ಕಡೆ ಅವನಿಗೆ ಅವಕಾಶ ಇರಬಾರ್ದು ಅಂಥೇಳಿ ಇಂಥ ಒಂದು ದ್ವೀಪವೃತ್ತದ ಕಲ್ಪನೆಯನ್ನು ಕೊಟ್ಟರು P. V. ನಾರಾಯಣವರು. P. V. ನಾರಾಯಣವರ ಕಾಲದಲ್ಲಿ ಎಂತೆಂತಹ ದೊಡ್ಡ ಸಾಧನೆಗಳಾಗಿದೆ ಅಂತ ಹೇಳಿದ್ರೆ, ನಾನು ಅಲ್ಲಿ ತಂದಿದ್ದೀನಿ ಅವತ್ತಿನ ನಿರ್ಣಯನ. ಇವತ್ತು ನಾವೆಲ್ಲರೂ ಕೂಡ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಬಗ್ಗೆ ಮಾತಾಡ್ತೀವಿ. ಆ ಸರೋಜಿನಿ ಮಹಿಷಿ ವರದಿ, ಆ ಸರೋಜಿನಿ ಮಹಿಷಿಯ ಆಯೋಗ ನೇಮಕ ಆಗಬೇಕಾದ್ರೆ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಒಂದು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ರು. ಹಾಗೆ ಪ್ರಧಾನ ಸಂಚಾಲಕರಾಗಿದ್ದಂಥವ್ರು ಡಾಕ್ಟರ್ P. V. ನಾರಾಯಣವರು. ಆ ಸಂದರ್ಭದಲ್ಲಿ ನೇರವಾದ ಚರ್ಚೆಗೆ ಹೋದಂಥವ್ರು P. V. Narayan. 7 ಜನ GK ಸತ್ಯ 7 ದಿನ ಉಪವಾಸ ಮಾಡಿದ್ದಾಗ ಆ ಒತ್ತಡಕ್ಕೆ ಪ್ರಾರಂಭ ಆಯಿತು. ಹಾಗೆ ನಿನ್ನೆ ಕನ್ನಡದ ದೂರದರ್ಶನ ಬಂದಿದ್ದು P. V. ನಾರಾಯಣವರ ಕಾಲದಲ್ಲಿ. ಆ ಇಂದಿರಾ ಗಾಂಧಿಯವರ ಭಾಷಣಕ್ಕೆ 83ನೇ ಆಗಸ್ಟ್ 15 ತಾರೀಕು ಇಂದಿರಾ ಗಾಂಧಿಯವರ ಭಾಷಣವನ್ನು ತಡೆದು ರಾತ್ರಿ 8 ಗಂಟೆವರೆಗೆ ನಮ್ಮ ಜೊತೆಯಲ್ಲೇ ಇದ್ದರು. P. V. Narayan ಅವ್ರು ಎಂಥವ್ರು ಅಂತ ಹೇಳಿದ್ರು, ಒಂದು ಇನ್ನೆರಡು ಉದಾಹರಣೆ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ 5 ನಿಮಿಷಕ್ಕಿಂತ ಜಾಸ್ತಿ ಇದು ಮಾತಾಡೋದಕ್ಕೆ ಸಮಯ ಅಲ್ಲ. ಇಡೀ ಭಾರತ ದೇಶದಲ್ಲಿ ಒಂದು ದೂರದರ್ಶನದ ಕೇಂದ್ರಕ್ಕೆ ನುಗ್ಗಿ ಒಂದು ಕಾರ್ಯಕ್ರಮವನ್ನು ನಿಲ್ಲಿಸಿ ನಮ್ಮ ಹತೋಟಿಗೆ ತಗೊಂಡಂಥದ್ದು ಆ ರಾಮಾಯಣ ತಡೆ ಕಾರ್ಯಕ್ರಮ. ಅದು PV Narayan ಅವರ ಪ್ರಧಾನ ಸಂಚಾಲಕತ್ವದಲ್ಲೇ ನಡೆದಿದ್ದು. ಅವತ್ತು ಅದು ಗೊತ್ತಿದ್ದು ಮೂರೇ ಜನಕ್ಕೆ, doctor M Chidananda Murthy, PV Narayan ಮತ್ತು ನನಗೆ, ಆಮೇಲೆ ಇನ್ನೊಬ್ಬರು RSN ಗೌಡರಿಗೆ. ಆ ಸಂದರ್ಭದಲ್ಲಿ PVಯನ್ನು ನಾವೆಲ್ಲ ಬೆಳಗ್ಗೆ 5 ಗಂಟೆಗೆ ಹೋಗಿ ರಾತ್ರಿ 12 ಗಂಟೆವರೆಗೆ ಆ ಕಾರ್ಯಕರ್ತನ ಬಿಡಿಸ್ಕೊಂಬರೋವರೆಗೂ ಕೂಡ ಅಲ್ಲೇ ಇದ್ದು PV Narayan ಅಂತವರು. PV ನಾರಾಯಣ್ ಎಷ್ಟು ಸಾಮಾನ್ಯ ಕಾರ್ಯಕರ್ತರ ಜೊತೆ ಇರ್ತಿದ್ರು ಅಂತ ಹೇಳಿದ್ರೆ, ನಾವು ಕನ್ನಡ ಶಕ್ತಿ ಕೇಂದ್ರ ಕಟ್ಟಿದಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕವನ್ನು ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ವು. ಒಂದು ಸಲ ಚಿತ್ರನಟ ಅಶೋಕು, PV Narayana, ನಾವು 3 ಜನ ಚಿತ್ರದುರ್ಗಕ್ಕೆ ಹೋಗಿದ್ದಾಗ, ಬೇರೆ ಕಡೆಗೆ ಹೋಗಿದ್ದು, ಚಿತ್ರದುರ್ಗದಲ್ಲಿ 5-5 ನಿಮಿಷಕ್ಕೆ ಒಂದೊಂದು ಬಸ್ ಬರುತ್ತೆ ಅಂತೇಳಿ ಹೇಳಿದ್ರು. ನಾವು ಹೊರಟೋದು, ಎಷ್ಟೊತ್ತಾದರೂ ಬಸ್ ಸಿಕ್ಕಿಲ್ಲ. ಕೊನೆಗೆ ಅಶೋಕ್ ನೋಡಿ ಯಾರೋ ಒಬ್ರು ಒಂದು ಬಸ್ ಹತ್ತಿಸ್ಕೊಂಡ್ರು. ಆವಾಗ ಅಶೋಕ್ಗೆ ಸೀಟ್ ಸಿಕ್ತು. ಆದ್ರೆ ಅಶೋಕ್ PV Narayan ಕೊಟ್ಟರು, ಅದೇನೇ ಇರಲಿ. ಚಿತ್ರದುರ್ಗದಿಂದ ಅಲ್ಲಿ ಒಂದು ನಿಂತ್ಕೊಂಡ್ಬಂದಿದ್ದೀವಿ. PV ನಾರಾಯಣವರು ಒಂದು ಎರಡು ಈ ದೂರದರ್ಶನದ ಬಗ್ಗೆ ಭಾಳ ದೊಡ್ಡ ಗಲಾಟೆ ನಡೀತಿತ್ತು ಕನ್ನಡ ದೂರದರ್ಶನ. ಆವಾಗ ಈಗಿನವ್ರಿಗೆ ಗೊತ್ತಾಗಲ್ಲ, ಬರೀ ಬೆಳಗ್ಗೆ ತಮಿಳು, ಬೆಳಗ್ಗೆ ಮರಾಠಿ, ಸಂಜೆ ತಮಿಳು ಬರ್ತಾಯಿತ್ತು. ಆಗ PV Narayan ಒಂದು ಘೋಷಣೆ ಜೊತೆಗೆ ನಾವು ಕೂಗಿದ್ವು, ಎಂದಲೂ TV ಉಗಿದು ಬಿಡಿ, ಕನ್ನಡ TV ತಂದು ಕೊಡಿ ಅಂತೇಳಿ. ಈಗ ಹಿಂದಿ ಹೇರಿಕೆ ಬಗ್ಗೆ ಹೇಳಿದ್ರು. ಆಗ PV Narayan Hindi ಹೇರಿದರೆ ದೇಶ ಚಿಂದಿ ಚಿಂದಿ ಅಂತೇಳಿ. ಹಾಗೆ ಅವರು ಕನ್ನಡದ ಕಾರ್ಯಕರ್ತರಿಗೆ ಸ್ಫೂರ್ತಿಯ ಚಿಲುಮೆ ಆಗಿದ್ದಂಥವ್ರು. ಅವರು ಇನ್ನೊಂದು ಹೇಳ್ತಿದ್ರು, ಕನ್ನಡಕ್ಕಾಗಿ ಕೈ ಎತ್ತು ಬಾರದು ನಿನಗೆ ಆಪತ್ತು ಅಂತೇಳಿ. ಹೀಗೆ ನನ್ನಂತಹ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ PV Narayan ಅವರು ಹೇಳ್ತಿದ್ದಂತಹ ಮಾತುಗಳಿದೆಯಲ್ಲ, ಅದು ಯಾವತ್ತೂ ಮರೆಯೋದಕ್ಕಾಗಲ್ಲ. ವಿಶೇಷವಾಗಿ ಇಲ್ಲಿ ರಮೇಶ್ ಬಾಬು ಅಂತೇಳಿ ಬಂದಿದ್ದಾನೆಲ್ಲೋ ಗೊತ್ತಿಲ್ಲ, ಅವರ ಮಗ ಉಲ್ಲಾಸ್ ಎಲ್ಲ ಬಂದಿದ್ದಾರೆ. PV Narayan ನಾನು ಒಂದು 2-3 ವರ್ಷಗಳು ಪ್ರತಿದಿನ ಭೇಟಿ ಮಾಡ್ತಿದ್ವು. ಬುಧವಾರ ಅಂತೂ ಎಲ್ಲರನ್ನೂ ಸೇರ್ತಿದ್ವು, ಪ್ರತಿದಿನ ಭೇಟಿ ಮಾಡೋವು. ಸುಮಾರು 10 ವರ್ಷಗಳ ಕಾಲ PV Narayan ನಮ್ಮನ್ನು ಮಾರ್ಗದರ್ಶನ ಮಾಡಿದ್ದಾರೆ. ನನ್ನ ಮೊದಲ ಪುಸ್ತಕಕ್ಕೆ ಮುನ್ನುಡಿ ಬರ್ಕೊಟ್ರು. ಅದಕ್ಕಿಂತ ಮುಂಚೆ ಒಂದು ಪುಸ್ತಕ ಬರೆದೆ, ಚಿದಾನಂದ ಮೂರ್ತಿ ಅವ್ರಿಗೆ ತೋರಿಸಿದಾಗ ತೆಗೆದು ಎಸ್ಬಿಟ್ರು ಅದನ್ನು ನನ್ನೊಂದು. PV Narayan ಅದನ್ನು ತಿದ್ದುಕೊಟ್ರು, ಆಮೇಲೆ ಪ್ರಕಟವಾಯಿತು. ಹೀಗೆ PV ನಾರಾಯಣವರು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ, ಅನೇಕ ಜನ ನಾವು ವೇದಿಕೆ ಮೇಲೆ ನಿಂತ್ಕೊಂಡು ಜಾತ್ಯತೀತತೆ ಬಗ್ಗೆ, ಧರ್ಮ ನಿರಪೇಕ್ಷತೆ ಬಗ್ಗೆ ಏನೇನೆಲ್ಲ ದೊಡ್ಡ ದೊಡ್ಡ ಮಾತುಗಳು ಹೇಳ್ತೀವಿ. ಆದರೆ PV Narayan ಮಾತ್ರ ಯಾವುದೇ ಸಂದರ್ಭದಲ್ಲಿ ಮೇಲು ಕೀಳು ಜಾತಿ ಇದು ಯಾವುದನ್ನು ನೋಡ್ದಲ್ನೇ ನಿಜವಾದಂತಹ ಒಬ್ಬ ವಿಶ್ವಮಾನವನಾಗಿದ್ದಂಥವ್ರು PV ನಾರಾಯಣವರು. PV ನಾರಾಯಣವರು ನಮ್ಮನ್ನು ಅಗಲಿದ್ದಾರೆ ಅನ್ನೋದು ನೋವಾಗುತ್ತೆ ನಿಜ. ಆದರೆ ಅವ್ರು ಅನುಭವಿಸ್ತಿದ್ದ ನೋವು ನೋಡಿದಾಗ ನಮಗೆ ಅವರಿಗೆ ಮುಕ್ತಿ ಸಿಕ್ತು ಅಂತನ್ಸುತ್ತೆ. ಏನೇ ಇರಲಿ, ನನ್ನಂತಹ ಸಾಹಿತಿಗಳ ಕಲಾವಿದರ ಬಳಗ, ಕನ್ನಡ ಶಕ್ತಿ ಕೇಂದ್ರ, ಹಿಂದಿ ಸಾಮ್ರಾಜ್ಯಶಾಹಿ ಕ್ರಿಯಾ ಸಮಿತಿ, Kannada Geleyara Balaga, ಶಂಭಾ ವಿಚಾರ ವೇದಿಕೆ, ಇಂತಹ ಹತ್ತಾರು ಸಂಘಟನೆಗಳಲ್ಲಿ ನಿರಂತರವಾಗಿ ಅವರು ತೊಡಗಿಕೊಂಡು ನಮ್ಮನ್ನು ಮಾರ್ಗದರ್ಶನ ಮಾಡಿದ್ದಾರೆ. ಅಂತಹ P V Narayan ಅಂತಹ ಹಿರಿಯರಿಗೆ ನಾವು ಸಲ್ಲಿಸಬಹುದಾದಂತಹ ಒಂದೇ ಒಂದು ಶ್ರದ್ಧಾಂಜಲಿ, ತಪ್ಪು ಗೌರವ ಅಂತ ಹೇಳಿದ್ರೆ, ಅವರ ಅನೇಕ ಆಸೆಗಳಿತ್ತು. ಈ ಹಿಂದಿ ಬಗ್ಗೆ ಆಗಲಿ, ಸ್ವತಂತ್ರ, ಈಗಾಗಲೇ ಮನು ಬಳ್ಗಾರ್ ಅವರು ಹೇಳಿದ್ರು ಸ್ವತಂತ್ರ ರಾಷ್ಟ್ರದ ಕಲ್ಪನೆ, P V Narayan ಅದ್ರ ಬಗ್ಗೆ ಎಲ್ಲ ಭಾರತೀಯತೆ ಮತ್ತು ಕನ್ನಡತನ ಅಂತನ್ನೋದ್ರ ಬರದಲ್ಲಿ ನಿಜವಾಗಿ ಏನು ಕನ್ನಡತನ, ನಿಜವಾದ ಏನು ಭಾರತೀಯತೆ ಅಂತ ಬರೆದಿದ್ದಾರೆ. ಮತ್ತೆ ಅದನ್ನು ಮುದ್ರಿಸಿ ಅವರ ಆಲೋಚನೆಗಳನ್ನ ಮತ್ತೆ ಪ್ರಚಾರ ಮಾಡೋದಕ್ಕಿಂತ ಇದೊಂದು ಸಮಯ. ಅದನ್ನು Kannada Geleyara Balaga ಮಾಡ್ತದೆ. ಹಾಗೆಯೇ Kannada Geleyara Balaga ಪ್ರತಿ ವರ್ಷ ಒಂದು ಉತ್ತಮ ಸರ್ಕಾರಿ ಶಾಲೆಗೆ 10,000 ರೂಪಾಯಿ ಬಹುಮಾನವನ್ನು ಕೊಡ್ತದೆ. ಈ ವರ್ಷದಿಂದ ಕೊಡುವಂಥ ಪ್ರಶಸ್ತಿಗೆ ಡಾಕ್ಟರ್ ಎಂ ಚಿದಾನಂದ ಮೂರ್ತಿ, P V Narayana ಉತ್ತಮ ಸರ್ಕಾರಿ ಶಾಲಾ ಪ್ರಶಸ್ತಿ ಅಂತನ್ನೋದನ್ನು Kannada Geleyara Balaga ಕೊಡ್ತದೆ ಅಂತ ಹೇಳ್ತೀನಿ. ನಮಸ್ಕಾರ.